ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸೆಪ್ಟೆಂಬರ್ ಏಳನೇ ತಾರೀಕು ಇಂದು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಐದನೆಯ ಇಸ್ವಿಯ ಕೊನೆಯ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಅಂದರೆ ವಿಶೇಷತೆ ಏನಪ್ಪ ಅಂತ ನಾವು ನೋಡೋದಾದರೆ, ಭಾರತದಲ್ಲಿ ಇಂದು ಕಾಣಿಸ್ತಾ ಇದೆ ಈ ಒಂದು ವಿಶೇಷವಾದಂತಹ ಒಂದು ಗ್ರಹಣ. ಕುಂಭರಾಶಿಯವರ ಮೇಲೆ ಯಾವ ರೀತಿಯ ಪ್ರಭಾವ ತುಂಬ ಇಂಪಾರ್ಟೆಂಟಾಗಿ ನಾವು ನೋಡೋದಾದರೆ ಅಲ್ವಾ, ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಹಾಕಿ, ಇಲ್ಲಾಂದರೆ ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಇಷ್ಟ ಇದ್ದರೆ ಹಾಕಿ. ಮತ್ತು ನಾವು ಇಲ್ಲಿ ಕುಂಭರಾಶಿಯವರಿಗೆ ತುಂಬ ಇಂಪಾರ್ಟೆಂಟಾಗಿ ನೋಡೋದಾದರೆ, ನಿಮ್ಮದೇ ರಾಶಿಯಲ್ಲಿ ಈ ಸೆಪ್ಟೆಂಬರ್ ಏಳನೇ ತಾರೀಕು ಇಂದು ರಾತ್ರಿ ಈ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ನಂತರ ನಿಮ್ಮದೇ ರಾಶಿ ಅದು ಈ ಶತಾಭಿಷ ನಕ್ಷತ್ರ ಕುಂಭರಾಶಿ, ಈ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ರಾಹುಗ್ರಸ್ತ. ಯಾಕೆ ಅಂದರೆ ನಿಮ್ಮ ರಾಶಿಯಲ್ಲಿ ರಾಹು ಇದ್ದಾನೆ ಅಲ್ವಾ, ರಾಹುಗ್ರಸ್ತ ರಕ್ತ ಮಹಾಚಂದ್ರ ಗ್ರಹಣ ಸಂಭವಿಸ್ತಾ ಇದೆ. ಈ ಒಂದು ಗ್ರಹಣ ನಿಮ್ಮ ರಾಶಿಯಲ್ಲೇ ಆಗ್ತಾ ಇರೋದ್ರಿಂದ ಕಡ್ಡಾಯವಾಗಿ ನಿಮಗೆ ಅದು ಅಶುಭ ಫಲ. ಯಾವ ನಕ್ಷತ್ರದಲ್ಲಿ ಆಗ್ತಾ ಇದೆ, ನಕ್ಷತ್ರದವರಿಗೆ ಯಾವ ರಾಶಿಯಲ್ಲಿ ಆಗುತ್ತೆ, ಈ ರಾಶಿಯವರಿಗೂ ಅಶುಭ ಫಲ ಅಂತ ನಾವು ಹೇಳಿ ನೋಡೋದಾದರೆ, ಯಾವ ನಕ್ಷತ್ರದಲ್ಲಿ ಆಗ್ತಾ ಇದೆ ಆ ನಕ್ಷತ್ರದವರಿಗೆ, ಯಾವ ರಾಶಿಯಲ್ಲಿ ಆಗ್ತಾ ಇದೆ ಆ ರಾಶಿಯವರಿಗೂ ಅಶುಭ ಫಲ ಅಂತಾನೆ ಹೇಳಬಹುದು. ಇಲ್ಲಿ ಸೂರ್ಯ ಸಿದ್ಧಾಂತ ನಿಮಗೆ ಈ ನಕ್ಷತ್ರಗಳ ಎಲ್ಲಿಯ ತನಕ, ಎಷ್ಟು ಗಂಟೆಯ ತನಕ ಈ ನಕ್ಷತ್ರ ಇರುತ್ತೆ, ಎಷ್ಟು ಗಂಟೆ ತನಕ ಈ ರಾಶಿ ಇರುತ್ತೆ, ಮತ್ತು ಎಷ್ಟು ಗಂಟೆಯ ತನಕ ಈ ತಿಥಿ ಇರುತ್ತೆ ಅಂತೆಲ್ಲ ಚೆಕ್ ಮಾಡಬೇಕಾದ್ರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ನೋಡಿದ್ರೆ ಮಾತ್ರನೇ ನಿಮಗೆ ಲಭಿಸುತ್ತೆ. ಪೂರ್ವಭಾದ್ರ ನಕ್ಷತ್ರ ಬಂದು ಬಿಡುತ್ತೆ. ಸೂರ್ಯ ಸಿದ್ಧಾಂತದ ಪ್ರಕಾರ ನಾವು ನೋಡೋದಾದರೆ ಈ ಶತಾಭಿಷ ನಕ್ಷತ್ರದವರಿಗೂ ದೋಷವಾಗಿರುತ್ತೆ. ಅದೇ ದೃಕ್ ಸಿದ್ಧಾಂತದ ಪ್ರಕಾರವಾದರೆ ಶತಾಭಿಷ ನಕ್ಷತ್ರಕ್ಕೆ ಬರಲ್ಲ, ಈ ಪೂರ್ವಭಾದ್ರ ನಕ್ಷತ್ರ ಮಾತ್ರ ಬರುತ್ತೆ. ಆದ್ದರಿಂದ ಅಂದರೆ ನೀವು ನಿಮಗೆ ಹೇಳ್ತಾ ಇರೋದು ಈ ಶತಾಭಿಷ ನಕ್ಷತ್ರದವರಿಗೂ ಕುಂಭ ರಾಶಿಯವರಿಗೂ ಸಮಸ್ಯೆನೇ ಅಲ್ವಾ. ಪೂರ್ವಭಾದ್ರ ನಕ್ಷತ್ರ ಕುಂಭ ರಾಶಿಯವರಿಗೂ ಸಮಸ್ಯೆ. ನೀವು ಕುಂಭರಾಶಿ ಅಂತ ಅಂದರೆ ಸಾಕು, ನಿಮಗೆ ಇದು ಸಮಸ್ಯೆನೇ ಆಗ್ತದೆ. ಯಾಕೆಂದರೆ ನಿಮ್ಮದೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಸಂಭವಿಸ್ತಾ ಇದೆ ಅನ್ನುವಂಥದ್ದು.
ಈ ವಿಚಾರ ಸರಿ ಅಲ್ವಾ? ನಿಮ್ಮ ರಾಶಿಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ, ಮಹಾ ಚಂದ್ರಗ್ರಹಣ ಸಂಭವಿಸ್ತಾ ಇದೆ ಅಂತ ಅಂದರೆ ಏನೇನು ದುಷ್ಟಭಾವಗಳು ಆಗಬಹುದು ಹಾಗೂ ಏನು ಆಚರಣೆ ಮಾಡಿಕೊಂಡು ಆ ದುಷ್ಟ ಭಾವಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು ಅನ್ನುವಂಥದ್ದು ಸುದೀರ್ಘವಾಗಿ ನಾವು ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಎಲ್ಲ ಕಡೆ ಈ ವಿಡಿಯೋ ನೀವು ಶೇರ್ ಮಾಡಿ, ಹೆಚ್ಚು ಹೆಚ್ಚಾಗಿ ಕುಂಭರಾಶಿಯವರಿಗೆ ಗೊತ್ತಾಗಲಿ ಅವರ ರಾಶಿಯಲ್ಲಿಯೇ ರಾಹುಗ್ರಸ್ತ ಮಹಾರಕ್ತ ಚಂದ್ರಗ್ರಹಣ ಆಗ್ತಾ ಇದೆ ಅನ್ನುವಂಥದ್ದು. ಒಳ್ಳೆಯದಾಗಲಿ ಎಲ್ಲರಿಗೂ ಸಹ ಅಲ್ವಾ? ಅದಕ್ಕೋಸ್ಕರ ಹೆಚ್ಚಾಗಿ ಶೇರ್ ಮಾಡಿ. ಈ ರಾಹುಗ್ರಸ್ತ ಮಹಾ ಚಂದ್ರಗ್ರಹಣ ಅಂತ ಅಂದರೆ ನಿಮ್ಮ ರಾಶಿಯಲ್ಲಿ ರಾಹು ಇದ್ದಾನೆ, ನಿಮಗೆ ಈ ಷಷ್ಠಾಧಿಪತಿ ಆಗ್ತಾನೆ ಚಂದ್ರ. ಈ ಷಷ್ಠಾಧಿಪತಿಯಾದ ಚಂದ್ರ ನಿಮ್ಮ ರಾಶಿಯಲ್ಲಿ ರಾಹು ಯುತಿಯಾಗಿ ಕುಳಿತುಕೊಂಡು ಗುಪ್ತನಾಗುತ್ತಿದ್ದಾನೆ ಅಂದಾಗ ಅದು ನಿಮಗೆ ಅಶೋಫಲ ಅಂತಂದಾಗ ಯಾವ ಇಲ್ಲಿ ಯಾವ ಯಾವ ವಿಚಾರಗಳಿಗೆ ಬಹಳ ಪ್ರಾಮುಖ್ಯತೆ ಸಿಕ್ಬಿಡುತ್ತೆ. ನಾವು ಮೊಟ್ಟ ಮೊದಲನೇದಾಗಿ ಆರೋಗ್ಯ ವಿಚಾರ ಹಾಗೂ ಮನಸ್ಸು. ಈ ಆರೋಗ್ಯದ ವಿಚಾರ ಬಂದಾಗ ಷಷ್ಠಾಧಿಪತಿ ಆದ್ದರಿಂದ ರಾಹು ಜೊತೆಗೆ ಇರ್ತಾನೆ. ಆದ್ದರಿಂದ ಈ ಚಂದ್ರಗ್ರಹಣದ ದುಷ್ಪ್ರಭಾವದಿಂದ ಕುಂಭರಾಶಿಯವರಿಗೆ ಈ ಥೈರಾಯಿಡ್ ಪ್ರಾಬ್ಲಮ್ ಆಗಬಹುದು ಅಥವಾ ಜಾಸ್ತಿ ಆಗ್ಬೋದು, ಮತ್ತು ಹಾರ್ಮೋನ್ ಪ್ರಾಬ್ಲಮ್ ಆಗ್ಬೋದು, ಆಗತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರಿಂದಾಗಿ ಈ ಈ ಎರಡೂ ಆಗದೇ ಇರಲಿಕ್ಕೆ ಏನು ಮಾಡಬೇಕು, ಈ ರೀತಿಯಾದಂತಹ ಏನು ಮುನ್ನೆಚ್ಚರಿಕೆಗಳು ಕ್ರಮಗಳು ತೆಗೆದುಕೊಳ್ಬೇಕು ಅನ್ನೋದನ್ನ ಅಲ್ವಾ. ನೀವು ಈ ಔಷಧೋಪಚಾರಗಳು ಇರಬಹುದು, ಈ ಡಾಕ್ಟರ್ನ ಭೇಟಿಯಾಗಬಹುದು, ಮತ್ತು ಆಹಾರಾದಿ ವಿಚಾರಗಳು ಇರಬಹುದು, ಈ ಮೆಡಿಷನ್ ಇತ್ಯಾದಿ ವಿಚಾರ ಏನೇ ಇರಬಹುದು, ದಯವಿಟ್ಟು ಅದನ್ನು ತಗೊಳ್ಳಿಕ್ಕೆ ಶುರು ಮಾಡಬೇಡಿ. ಇನ್ನು ಎರಡು ತಿಂಗಳು ಮಿನಿಮಮ್ ಅಂದ್ರೂ ಕುಂಭರಾಶಿಯವರಿಗೆ ಚಂದ್ರಗ್ರಹಣ ದುಷ್ಟಭಾವದಿಂದಾಗಿ ನಿಮಗೆ ಈ ಥೈರಾಯಿಡ್ ಪ್ರಾಬ್ಲಮ್ಮು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಒಂದಿಷ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಒಂಥರ ನಿಮಗೆ ಚೇಂಜ್ ಲಿಂಕ್ ಅಂತ ಇರುತ್ತೆ, ಬೇರೆ ಬೇರೆ ಸಮಸ್ಯೆಗಳು ಆಗ್ತಾ ಇರೋದು. ಆದ್ದರಿಂದ ಅದಕ್ಕೆಲ್ಲ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ನೀವು ಈ ಯಾವುದೇ ಯೋಚನೆ ಜಾಸ್ತಿ ಮಾಡಬಾರ್ದು, ಆರೋಗ್ಯದ ಕಡೆ ಗಮನವನ್ನು ವಹಿಸಬೇಕಾಗುತ್ತೆ. ಈ ಚಂದ್ರ ಮನಕಾರಕನಾಗಿದ್ದು ನಿಮ್ಮಲ್ಲಿ ಗುಪ್ತನಾಗ್ತಾನೆ. ಆದ್ದರಿಂದ ಮೆಂಟಲಿ ನೀವು ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತೀರ. ಕುಂಭರಾಶಿಯವರು ತುಂಬ ಡಿಪ್ರೆಷನ್, ಯಾವುದೋ ಏನೋ ಒಂದು ತಲೆ ಕೆಡಿಸ್ಕೊಳ್ಳೋದು, ಅಂದರೆ ನನಗೋಸ್ಕರ ಯಾರೂ ಇಲ್ಲ, ಇದೆಲ್ಲ ನಶ್ವರ, ಸುಮ್ಮನೆ ಎಲ್ಲ ಬರೀ ಮೋಸ ಮಾಡ್ತಾರೆ ಅಂತ ನೀವು ಏನೋ ಒಂದು ಯೋಚನೆ ಮಾಡೋದು, ಅಂದರೆ ಕಷ್ಟಕ್ಕೆ ಸಿಲುಕಿಕೊಳ್ಳೋದು, ಈ ರೀತಿ ಎಲ್ಲ ನೀವು ಮಾಡಲೇಬಾರ್ದು.
ನಾವೇ ಇನ್ನೊಬ್ರಿಗೆ ಉದ್ಧಾರ ಮಾಡೋದಾಗೋಯ್ತು, ಕಷ್ಟಕ್ಕೆ ಒಬ್ಬರೂ ಆಗ್ತಾ ಇಲ್ಲ, ಏನಪ್ಪ ಮಾಡೋದು ಅಂತ ನೀವು ಯಾವತ್ತೂ ಯೋಚನೆ ಮಾಡಬಾರ್ದು. ಈ ಪ್ರಪಂಚನೇ ಹಾಗೆ ಅಲ್ವಾ? ಬೇಡ ನನಗೆ ಯಾರೂ ಬೇಡ, ನನ್ನ ಪಾಡಿಗೆ ಬಿಟ್ಟುಬಿಡಿ, ಏನೋ ಮಾತಾಡಿಕೊಂಡು ಎಲ್ಲಿಗೋ ಏನೋ ವಿಚಾರ ಮಾತಾಡಿದರು ಅಂತ ನೀವು ತಲೆ ಕೆಡಿಸ್ಕೋಬಾರ್ದು. ಮತ್ತು ಏನಪ್ಪ ಅಂತ ಅಂದರೆ, ಏನೇ ಹೇಳಿದ್ರೂ ಹೆಚ್ಚಾಗಿ ತಲೆಗೆ ಹಚ್ಚಿಕೊಂಡು ನೀವು ಕುತ್ಕೊಂಡ್ಬಿಡ್ತೀರ, ಅದೆಲ್ಲ ನೀವು ಥಿಂಕ್ ಮಾಡಬಾರ್ದು. ಸಪ್ರೇಟಾಗಿ ಇರೋದು, ಎಲ್ಲೋ ಒಬ್ಬರೇ ಒಬ್ಬಂಟಿಯಾಗಿ ಕುತ್ಕೊಳ್ಳೋದು, ನನಗೆ ಯಾರು ಒಬ್ಬಂಟಿಯಾಗಿ ಕುತ್ಕೊಂಡ್ರೆ ಯಾರು ಇರ್ತಾರೆ ನನ್ನ ಜೊತೆ, ಬೇರೆ ಥರ ಯಾರೂ ಇಲ್ಲ ಅಂತ ನೀವು ಯೋಚನೆಯೂ ಮಾಡಬಾರ್ದು. ಈ ಗ್ರಹಣ ನಿಮ್ಮನ್ನು ಡಿಪ್ರೆಷನ್ ಎಳೆದುಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ನೀವು ಡಿಪ್ರೆಷನ್ಗೆ ಹೋದಾಗ ನಿಮ್ಮನ್ನು ನೀವು ಕಾಪಾಡಿಕೊಳ್ಬೇಕಾಗುತ್ತೆ. ವಿಷ್ಣು ಸಹಸ್ರನಾಮ ಪಾರಾಯಣ ಪ್ರತಿನಿತ್ಯ ಮಾಡೋದ್ರಿಂದ ಯಾರೂ ಕೂಡ ಡಿಪ್ರೆಷನ್ಗೆ ಹೋಗೋದೇ ಇಲ್ಲ ಅಲ್ವಾ? ಅದರ ಚಾನ್ಸೇ ಇರಲ್ಲ. ಮಹಾವಿಷ್ಣು ಹೋಗಲಿಕ್ಕೆ ಕೊಡೋದು ಇಲ್ಲ. ಅದ್ಭುತವಾದಂತಹ ಪರಿಹಾರ ಇದು ಅಲ್ವಾ? ನೋಡಿ, ನೀವು ಈ ಎರಡು ಅಂತ ಅಂದರೆ ಮೆಂಟಲಿ ಕೂಡ ನಿಮಗೆ ತುಂಬ ಸಮಸ್ಯೆಗಳು ಆಗುತ್ತೆ. ನಿಮ್ಮ ರಾಶಿಯಲ್ಲಿ ನೀವು ಈ ಉಗ್ರ ಚಂದ್ರಗ್ರಹಣ ಮೆಂಟಲಿ ಕೂಡ ಸಮಸ್ಯೆ ಆಗಬಹುದು. ಅಂದರೆ ಮೂರನೇದಾಗಿ ಚಂದ್ರ ನಿಮಗೆ ಶಸ್ತ್ರಾಧಿಪತಿ. ಕುಂಭರಾಶಿಯವರು ತೆಗೆದುಕೊಂಡ ಸಾಲ, ಯಾವತ್ತೂ ಸಾಲ ತಗೊಂಡಿರ್ತೀರ ನೀವು ಯಾವುದೋ ಒಂದಿಷ್ಟು ಕೆಲಸಗಳಿಗೆ, ಕಾರ್ಯಗಳಿಗೆ, ನಿಮಗೆ ಅವಮಾನವಾಗಿ ದುಃಖವಾಗಿ ಒಂದಿಷ್ಟು ಟೆನ್ಷನ್ ಅನ್ನೋದು ಕ್ರಿಯೇಟ್ ಆಗಿಬಿಡುತ್ತೆ. ಯಾರಿಗೋ ಸಾಲ ಕೊಟ್ಟಿರ್ತೀರ, ಕೊಟ್ಟವನು ಕೋಡಂಗಿ ಗೊತ್ತೇ ಇದೆಯಲ್ಲ, ಇಸ್ಕೊಂಡವನು ವೀರಭದ್ರ. ಯಾವುದೋ ಒಂದು ಗಾದೆ ಕೂಡ ಇದೆ ಇದಕ್ಕೋಸ್ಕರ. ನೀವು ಏನು ಮಾಡಬೇಕು, ಯಾವ ರೀತಿ ಇರಬೇಕು, ಮತ್ತು ಯಾವ ಈ ದೇವರ ಪಠಣೆಗಳು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅನ್ನೋದು ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಅಷ್ಟೊಂದು ಅಷ್ಟು ಇಷ್ಟು ದುಃಖ ಅನ್ನೋದು ಎಲ್ಲ ಮನುಷ್ಯರಿಗೂ ಇದ್ದೇ ಇರುತ್ತೆ. ಅದನ್ನು ನೀವು ಹೆಚ್ಚಾಗಿ ತಲೆಗೆ ತಗೋಬಾರ್ದು. ನೀವು ಕೊಟ್ಟು ಕೆಟ್ಟಿರ್ತೀರ, ಈ ರೀತಿಯಾಗಿ ಆಗಿರುತ್ತೆ. ಅದೊಂದು ದುಃಖ, ಅಯ್ಯೋ ನಾನು ಏನಕ್ಕಾದರೂ ದುಡ್ಡು ಇಟ್ಕೋಬಹುದಾಗಿತ್ತು, ನನ್ನ ಕಷ್ಟಕ್ಕೆ ಆಗ್ತಿತ್ತು, ಯಾರಿಗೋ ಒಳ್ಳೆಯದಾಗಲಿ ಅಂತ ಕೊಟ್ಟೆ, ಈಗ ನನ್ನ ಕಷ್ಟಕ್ಕೆ ಅವರು ವಾಪಸ್ ಕೊಡ್ತಾ ಇಲ್ವಲ್ಲ ಅಂತ ನೀವು ಟೆನ್ಷನ್ ಮಾಡ್ಕೋತೀರ. ಆ ರೀತಿ ಮಾಡ್ಕೋಬಾರ್ದು. ಸಾಲ ಕೊಟ್ಟವರಿಗೂ ಟೆನ್ಷನ್, ಸಾಲ ಕೊಡಿಸಿದವರಿಗೂ ಟೆನ್ಷನ್. ಕೆಲವರು ಸಾಲ ಮಾಡಬೇಕು ಅಂದ್ಕೊಂಡಿರ್ತಾರೆ, ಇನ್ನು ಕೆಲವರು ಹೋಮ್ ಲೋನ್ ಅಂತ ಮಾಡ್ತಾರೆ. ಏನು ಸುಮಾರು ಕಡೆ ಸಾಲ ಅನ್ನೋದು ತಗೊಂಡೇ ಇರ್ತಾರೆ. ಅದರಲ್ಲಿ ನೀವು ಏನೋ ಒಂದು ಮಾಡಿದ್ರೆ ಆಯಿತು. ಒಂದು ಲೋನ್ ಮಾಡಬೇಕು ಅಂತ ತುಂಬ ಕಷ್ಟಪಡ್ತಾ ಇರ್ತಾರೆ, ಒಂದು ಸೈಟ್ ತಗೊಳ್ಳೋಕ್ಕೋ, ವ್ಯಾಪಾರ ಮಾಡಲಿಕ್ಕೋ, ಹೊಸ ಹೊಸ ಬಿಸ್ನೆಸ್ಗಳು ಶುರು ಮಾಡಲಿಕ್ಕೆ ಅಂತ.
ಈ ಸಾಲ ಪ್ರಯತ್ನ ಮಾಡ್ತಾ ಇರತಕ್ಕಂಥವರಿಗೂ ಚಂದ್ರಗ್ರಹಣ ಅನ್ನೋದು ಈ ದುಷ್ಟ ಭಾವ, ಅದರಿಂದ ಅವರಿಗೂ ಇವತ್ತು ಈ ಓವರ್ ಆಲ್ ಆಗಿ ಹೇಳೋದಾದರೆ ಸಾಲದ ವಿಚಾರ ಅನ್ನುವಂಥದ್ದೇ ನಿಮಗೆ ತುಂಬಾ ತಲೆಬಿಸಿಯಾಗಿರುತ್ತೆ. ಈ ಮಾನಸಿಕ ಹಿಂಸೆ ಅನ್ನೋದು ತುಂಬ ಆಗ್ತಾ ಇರುತ್ತೆ. ಅದರಿಂದ ನೀವು ತುಂಬ ಕುಗ್ಗೋಗಿರ್ತೀರ. ಕುಂಭರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿಯೇ ಈ ಚಂದ್ರಗ್ರಹಣ ಸಾಲದ ವಿಚಾರದಲ್ಲಿ ಟೆನ್ಷನ್ ಅನ್ನು ಖಂಡಿತವಾಗಿ ಕೊಡುತ್ತೆ, ಅದಕ್ಕೆ ಡೌಟೇ ಬೇಡ. ಇಲ್ಲಿ ರಾಹು ನಿಮ್ಮ ರಾಶಿಯಲ್ಲಿದ್ದು ಈ ಷಷ್ಠಾಧಿಪತಿ ಯುತಿ ಅಂತ ಅಂದಾಗ ನಿಮಗೆ ಈ ತೊಂದರೆ ಕೊಡುವವರು ಕಾಟ ತುಂಬ ಸಮಸ್ಯೆಗಳು ಆಗಿಬಿಡುತ್ತೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಶತ್ರುಗಳ ಕಾಟ, ನಿಮ್ಮ ದುಶ್ಮನ್ಗಳು ಕೂಡ ಕಾಟ ಕೊಡೋದಕ್ಕೆ ಶುರು ಮಾಡ್ತಾರೆ. ಅವರದ್ದೇ ದೊಡ್ಡ ಟೆನ್ಷನ್ ಇದ್ದರೂ ನಿಮಗೆ ಕಾಟ ಕೊಡೋದು ತಪ್ಪಲ್ಲ. ಹಾಗೆ ದೃಷ್ಟಿ ಒಂದು ಬೈಕಲ್ಲಿ ಹೋಗಂಗಿಲ್ಲ, ದೃಷ್ಟಿ ಒಂದು ಕಾರಲ್ಲಿ ಹೋಗಂಗಿಲ್ಲ, ಬರೀ ದೃಷ್ಟಿ ಬೀಳೋದು ನಿಮ್ಮ ಮೇಲೆ. ಒಂದು ಬಾಡಿಗೆ ಕಾರ್ ಮಾಡ್ಕೊಂಡು ಹೋದ್ರೂ ನಿಮ್ಮ ಮೇಲೆ ಕಣ್ಣಾಕ್ತಾರೆ. ಈ ದೃಷ್ಟಿ ಒಂದು ಒಳ್ಳೆ ಬಟ್ಟೆ ಹಾಕಿದ್ರಾಗುತ್ತೆ, ಎಲ್ಲಾದರೂ ಹೋದರೆ ಫಂಕ್ಷನ್ಗಳಿಗೆ ಹೋದ್ರಾಗುತ್ತೆ. ಹಾಗಾಗಿ ಈ ದೃಷ್ಟಿ ಅನ್ನೋದು ನೀವು ಆಗಾಗ ತೆಗೆಸ್ಕೊತಾ ಇರಬೇಕು. ಮನೆಯಲ್ಲಿ ಇಳೆ ತೆಗೆಯೋದು ಅಂತೀವಲ್ಲ ಅದನ್ನು. ಬಹಳ ಕಾಲ ನಂತರ ಈ ಒಂದು ಒಳ್ಳೆ ಊಟ ಮಾಡಿದ್ನಪ್ಪ ಅಂತ ಅಂದರೆ ಅದಕ್ಕೂ ಒಂದು ಊಟಕ್ಕೂ ಕೂಡ ಒಂದು ದೃಷ್ಟಿ ಬೀಳಬಹುದು. ಅನವಶ್ಯಕ ವಿಚಾರಗಳಿಗೆ ದೃಷ್ಟಿ ತೊಂದರೆ ಕೊಡೋರು ತುಂಬ ಜಾಸ್ತಿ ಎಚ್ಚೆತ್ಕೋತಾರೆ. ಶತ್ರುಗಳ ಕಾಟ ಜಾಸ್ತಿ ಆಗಿಬಿಡುತ್ತೆ. ವ್ಯಾಪಾರ ಮಾಡ್ತಾ ಈ ಶತ್ರುಗಳು ಅನ್ನೋದು ಜಾಸ್ತಿ ಆಗಿಬಿಡ್ತಾರೆ. ಹಾಗಾಗಿ ಒಂದರ ಮೇಲೆ ಒಂದು ಹಿಂಸೆಗಳು ಕೊಡ್ತಾ ಇರತಕ್ಕಂಥದ್ದು. ಇಲ್ಲಿ ರಾಹು ಇನ್ನೊಂದು ಏನಪ್ಪ ನಾವು ನೋಡೋದಾದರೆ ಅಂದರೆ, ಹತ್ತು ರೂಪಾಯಿಯಲ್ಲಿ ಕೆಲಸ ಮುಗಿಯುತ್ತೆ ಅಂತ ಅಂದ್ಕೊಂಡ್ರೆ ನೀವು ಈ ನೂರು ರೂಪಾಯಿಗೆ ತೊಗೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಎಚ್ಚರಿಕೆಯಿಂದ ಏನೇ ಕೆಲಸ ಮಾಡಬೇಕಾದ್ರೂ ನೀವು ಎಚ್ಚರಿಕೆಯಿಂದ ಒಂದು ಹತ್ತಾರು ಸಲ ಯೋಚನೆ ಮಾಡಿ ಮುಂದಕ್ಕೆ ಕಾಲಿಡಿ, ಎಲ್ಲವೂ ಕೂಡ ಒಳಿತಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.